ಬಸ್ಸಿಗೆ ಹೋಗೋ ಕಾಲ ಅಂತ 20 ಲಕ್ಷ ಜೀಪ್ ಕೊಟ್ಟಿದೀವಿ. ಯಾರಣ್ಣ ಕೊಟ್ಟಿರೋದು? ರೈತರು. ನಾವು ಕೊಟ್ಟಿರೋದು. ನಾವು ಕೊಟ್ಟಿರೋ ರೈತರು ನಿಮ್ಮ ಹೊಲಕ್ಕೆ ತಹಸೀಲ್ದಾರ್ ಆಗ್ಲಿ ಕೃಷಿ ಅಧಿಕಾರಿ ಆದ್ರೆ ಒಬ್ಬ ಬಂದವನ ಬಂದಿದಾರ ಬಂದಿಲ್ವಾ? ನೋಡಿ ಎಷ್ಟು ಮೋಸ ಮಾಡ್ತಾ ಇದಾರೆ, ಎಷ್ಟು ವಂಚನೆ ಮಾಡ್ತಾ ಇದಾರೆ. ನಾವೇನಾದ್ರೂ ಬ್ರಿಟಿಷ್ ಕಾಲದಲ್ಲ ಇದ್ದೀವಿ, ಇವತ್ತು ಪ್ರಜಾಪ್ರಭುತ್ವದ ಕಾಲದಲ್ಲಿ ಇದ್ದೀವಿ. ಓಕೆ, ಗೊಬ್ಬರ, ನೀವು ಗೊಬ್ಬರ ತಗೊಳ್ತಾ ಇದೀರಲ್ವಾ, MRP ಗಿಂತ ಜಾಸ್ತಿ ಕೊಡ್ತಾ ಇದೀರಾ ಕಡಿಮೆ ಕೊಡ್ತಾ ಇದ್ದೀರಾ? MRP ಗಿಂತ ಜಾಸ್ತಿ ಕೊಡ್ತಾ ಇದೀರಾ ಕಡಿಮೆನಾ, ಅಥವಾ MRP ಗೆ ಸಮಾನ? MRP ಗಿಂತ ಜಾಸ್ತಿ. ಎಷ್ಟು ರೂಪಾಯಿ ಎಷ್ಟು ಗೊಬ್ಬರ ರೇಟು? ಎಷ್ಟು ಗೊಬ್ಬರ ರೇಟು?
DAP 1500.
1500. ಆದ್ರೆ MRP ಅಷ್ಟೇನಾ?
MRP ಅದ್ರದ್ದು 1180 ರುಪೀಸ್ ಏನೋ ಇದೆ.
1100, 1180 ರೂಪಾಯಿ ಇದೆ. ಆದ್ರೆ ಅವನು 320 ರೂಪಾಯಿ ಜಾಸ್ತಿ ತಗೊಳ್ತಾನೆ. ನೋಡಿ, ಸರ್ಕಾರ ಇಲಾಖೆಯವರು, ಗೊಬ್ಬರದ ಅಂಗಡಿಯವರು ನಿಮಗೆ 320 ರೂಪಾಯಿ ಪ್ರತಿ ಗೊಬ್ಬರ ಚೀಲಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಏನಕ್ಕೆ ಮಾಡ್ತಿರೋದು ಮೋಸ? ನಮ್ದೇ ಸರ್ಕಾರ, ನಮ್ದೇ ಇಲಾಖೆಯವರು ನಮ್ಗೆ ಮೋಸ ಮಾಡ್ಬೋದಣ್ಣ? ಹೇಳಿ ಅಣ್ಣ, ಯಾಕೋ ಏನೋ ನೋಡ್ತಾ ಇದ್ರಿ ಹೇಳಿ. ಅದನ್ನೇ ನೋಡ್ತಾ ಇದ್ದೀರಾ? ಅಯ್ಯೋ ಶಿವನೇ, ಅದನ್ನೇ ನೋಡ್ತಾ ಇದ್ದೀರಾ? ಹಂಗಾಗಿ ಲೈವ್ ಇಲ್ಲಿ ಬರ್ತಿರೋದ್ ನೋಡ್ತಾ ಇದ್ದೀರಾ? ಅಲ್ಲಿ ಮಾಡ್ತಾ ಇದಾರೆ ನೋಡಿ ನಮ್ಮ ಹುಡುಗರು ಎಲ್ಲಾ ಕಡೆ. ಹಾ ಸರಿ, ಹಂಗಾಗಿ ನೋಡಿ ನಮ್ಮ ಅಧ್ಯಕ್ಷರು ಬರ್ಕೊಳ್ತಾ ಇದಾರೆ, ನಿಮಗೆ ಈ ರೀತಿ ಮೋಸ ವಂಚನೆ ಯಾವ ಸರ್ಕಾರಿ ನೌಕರು ಮಾಡ್ತಾ ಇದ್ದಾರೋ ಅವ್ರ ವಿರುದ್ಧ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಕಳೆದ 5 ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದೆ. ಜಯವಾಗಲಿ. ನೋಡಿ ಇಲ್ಲಿ ಕೂತಿದ್ದಾರೆ ರವಿ ಕೃಷ್ಣಾರೆಡ್ಡಿ ಅವರು. ಅಮೆರಿಕಾಯಿಂದ ವಾಪಸ್ ಬಂದಾದ್ಮೇಲೆ ಸರ್ಕಾರದವರು ಜನರಿಗೆ ಮೋಸ ಮಾಡ್ತಿರೋದನ್ನ ಪ್ರತಿದಿನ ಆ ವಿಡಿಯೋ ನೋಡ್ತಾ ಇದಾರಲ್ಲ ಅವರು, ನೀವು ಪ್ರತಿದಿನ ನೋಡಿ ಆ ವಿಡಿಯೋಗಳಲ್ಲಿ ದಿನ ಮೋಸ ಮಾಡ್ತಿರೋದನ್ನ ಬಿತ್ತರ ಮಾಡ್ತಾ ಇದಾರೆ ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು. ಹಾಗಾಗಿ ನಿಮ್ಮೂರಿಗೆ ಬಂದಿದ್ದೀವಿ, ನಿಮ್ಮ ಸಮಸ್ಯೆಗಳನ್ನ ಅವರು ಪಟ್ಟಿ ಮಾಡ್ಕೊಳ್ತಾರೆ. ಈ ಬುಧವಾರ ಈ ಸಮಸ್ಯೆಗಳನ್ನ ತಹಸೀಲ್ದಾರಿಗೆ ಕೊಡ್ತಾರೆ. ಆಮೇಲೆ ಇನ್ನೊಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಹೋದ್ ವಾರ, ಹೋದ್ ಬುಧವಾರ ಪ್ರತಿಭಟನೆ ಮಾಡಿದ್ವಿ, ಅವ್ರೇನಾದ್ರೂ ಪರಿಹಾರ ಕೊಟ್ಟಿಲ್ಲ ಅಂದ್ರೆ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಧ್ಯಕ್ಷರು. ಹೌದು, ಜಯವಾಗಲಿ.